ಒಂದು ಇತ್ತೀಚಿನ ದಿನಗಳಲ್ಲಿ ಪರಶುರಾಮ ಥೀಮ್ ಪಾರ್ಕಿನ ಬಗ್ಗೆ ಹೇಳಿಕೆಗಳು ವಿರೋಧವಾದಂಥ ಹೇಳಿಕೆಗಳು ಇವತ್ತು ಪ್ರಚಿತ ಪ್ರಚಲಿತದಲ್ಲಿರುವಂಥದ್ದು ಒಂದು ಹೇಳಿಕೆ ಒಂದು ಮಟ್ಟಕ್ಕೆ ಸೀಮಿತವಾಗಿರಬೇಕೇ ಹೊರತು ಅದು ಯಾವತ್ತೂ ಕೂಡ ಎಲ್ಲೆಯನ್ನು ಮೀರಬಾರ್ದು ನಾಲಿಗೆಯ ಹಿಡಿತವನ್ನು ಕೂಡ ಅದು ಕಳ್ಕೋಬಾರ್ದು ಇತ್ತೀಚಿನ ದಿನಗಳಲ್ಲಿ ಮಾನ್ಯ ಉದಯಕುಮಾರ್ ಶೆಟ್ಟಿಯವರು ಸುನೀಲ್ ಕುಮಾರ್ ಅವರ ಬಗ್ಗೆ ನೀಚ ಅನ್ನುವಂಥ ಒಂದು ಪದವನ್ನು ಬಳಕೆ ಮಾಡ್ತಾರೆ ನೀಚ ಅಂತಂದರೆ ಏನು ಅನ್ನೋ ಅನ್ನುವಂಥದ್ದನ್ನು ಅವರೇ ಇವತ್ತು ಸ್ಪಷ್ಟಪಡಿಸಬೇಕು ಯಾಕಂದರೆ ಇತ್ತೀಚಿನ ರಾಜಕಾರಣದಲ್ಲಿ ಇಂಥ ಪದಗಳು ಬಳಕೆ ಆಗಿರುವಂಥದ್ದು ಕಾರ್ಕಳದ ಇತಿಹಾಸದಲ್ಲಿಲ್ಲ ಮಾನ್ಯ ಉದಯಕುಮಾರ್ ಶೆಟ್ಟಿಯವರು ಕಾರ್ಕಳಕ್ಕೆ ಬಂದ ನಂತರ ರಾಜಕೀಯದ ಒಂದು ಅವರ ಏನು ದೆವಳಿಗೋಸ್ಕರ ಏನೇನು ಪ ಪದ ಪ್ರಯೋಗವನ್ನು ಮಾಡ್ತಾರೆ ಈ ಬಹುಶಃ ಇವತ್ತು ಅವರಿಗೇ ಗೊತ್ತಿರುವಂಥದ್ದು ಸುನಿಲ್ ಕುಮಾರ್ ಯಾವ ವಿಷಯದಲ್ಲಿ ನೀಚರಾದರು ಅದು ಅವರು ಇವತ್ತು ಕಾರ್ಕಳದ ಜನತೆ ಇದ್ದರೂ ಸ್ಪಷ್ಟಪಡಿಸಬೇಕು ಪರಿಸರ ಉಸುವುದಂಥ ಕಾರ್ಯಕ್ರಮಗಳನ್ನು ಸುನೀಲ್ ಕುಮಾರ್ ಮಾಡಿದರು ಅವರಿಗೆ ಯಾವ ರೀತಿ ಅವರು ನೀಚರಂತೆ ಕಂಡರು ಕಾರ್ಕಳದ ಮೂಲೆ ಮೂಲೆಯನ್ನೆ ರಸ್ತೆಗಳು ಇವತ್ತು ಅಭಿವೃದ್ಧಿಯನ್ನು ಕಂಡು ಆನಂತರ ಕಾರ್ಕಳ ಉಸುವುದಂಥ ಕಾರ್ಯಕ್ರಮಗಳು ಸರ್ಕಾರಿ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸಿರುವಂಥದ್ದು ರಾಜ್ಯದಲ್ಲಿ ಇಂಧನ ಸಚಿವರಾಗಿ ಅವರು ಮಾಡಿದಂಥ ಕಾರ್ಯಕ್ರಮಗಳು ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾಗಿ ಕೋಟಿ ಗಂಟ ಗಾಯನವನ್ನು ಇಡೀ ರಾಜ್ಯದಲ್ಲಿ ಅವರು ಹಾಡಿಸಿರುವಂಥದ್ದು ಪರಿಸರ ಉತ್ಸವದ ಮುಖಾಂತರ ಇಡೀ ಕಾರ್ಕಳದಲ್ಲಿ ಸುಮಾರು ಹದಿನೈದು ಸಾವಿರ ಜನ ಕಾರ್ಯಕರ್ತರನ್ನು ಬೀದಿ ಬೀದಿಗಳಲ್ಲಿ ಪರಿಸರ ಉತ್ಸವದ ಮುಖಾಂತರ ಸ್ವಚ್ಛತೆಯನ್ನು ಮಾಡಿಸಿರುವಂಥದ್ದು ಈ ಎಲ್ಲ ಕಾರ್ಯಕ್ರಮಗಳು ಇವತ್ತು ಕಾರ್ಕಳದ ಜನತೆ ಗೊತ್ತಿದೆ ಮಾನ್ಯ ಉದಯಕುಮಾರ್ ಶೆಟ್ಟಿಯವರ ನಾಲಗೆಯ ಹಿಡಿತ ಬಹುಶಃ ಇವತ್ತು ಹಳಿ ತಪ್ತಾ ಹೋಗ್ತಾ ಇದೆ ಬಿ ಜೆ ಪಿ ಸುಮ್ಮನೆ ಇರ್ತದೆ ಅನ್ನುವಂಥದ್ದನ್ನು ಅವರ ಮನಸ್ಸಿನಿಂದ ಬಿಟ್ಟು ಬಹುಶಃ ಇನ್ನು ಮುಂದಾದರೂ ಮಾನ್ಯ ಸುನೀಲ್ ಕುಮಾರ್ ಅವರಲ್ಲಿ ಬಹಿರಂಗವಾಗಿ ಕ್ಷಮೆಯನ್ನು ಕೇಳೋದು ಒಳ್ಳೆಯದು ಅಂತ ನನ್ನ ಭಾವನೆ ಯಾವಾಗಲೂ ಅವರು ಹೇಳ್ತಾ ಇರ್ತಾರೆ ಪರಶುರಾಮನ ವಿಷಯಕ್ಕೆ ಬಂದ ಹಾಗೆ ಪರಶುರಾಮನ ಎರಡು ಕಾಲಲ್ಲಿದೆ ಎರಡು ಕಾಲು ಇಲ್ಲಿದೆ ಇನ್ನೊಂದು ಕಾಲು ಪೊಲೀಸ್ ಸ್ಟೇಷನ್ ಏನೇನನ್ನೂ ಹೇಳ್ತಾ ಇರ್ತಾರೆ ಯಾಕೆಂದರೆ ಅವರಿಗೆ ಅದು ಕಂಠಪಾಠವಾಗಿ ಹೋಗಿಬಿಟ್ಟಿದೆ ಮಾನ ಉದಯಕುಮಾರ್ ಅವರನ್ನು ನಾನು ಕೇಳ್ತಾ ಇದ್ದೇನೆ ನಿಮ್ಮ ಕಾಲು ಮೊದಲು ಎಲ್ಲಿತ್ತು ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ಎರಡೂ ಕಾಲು ಬಿ ಜೆ ಪಿ ಸರ್ಕಾರದ ಎಲ್ಲ ಕಚೇರಿಗಳಲ್ಲಿತ್ತು ಸುನಿಲ್ ಕುಮಾರ ಮನೆಯಲ್ಲಿತ್ತು ನಿಮ್ಮ ಎರಡು ಕಾಲುಗಳು ಆ ನಂತರ ನಿಮಗೆ ಸೀಟ್ ಸಿಗೋದಿಲ್ಲ ಅಂತಾದಾಗ ನಿಮ್ಮ ಎರಡು ಕಾಲು ಕಾಂಗ್ರೆಸ್ಸಿಗೆ ಹೋಯಿತು ಇನ್ನು ಮುನ್ನೆ ಸರ್ಕಾರ ಬಿ ಜೆ ಪಿ ಬರ್ತದೆ ಅನ್ನುವಾಗ ನಿಮ್ಮ ಒಂದು ಕಾಲು ಅಲ್ಲಿ ಇರ್ತದೆ ಇನ್ನು ಒಂದು ಕಾಲು ಬಿ ಜೆ ಇರ್ತದೆ ಒಂದು ವೇಳೆ ಸರ್ಕಾರ ಬಂದ ನಂತರ ನಿಮ್ಮ ಎರಡೂ ಕಾಲುಗಳು ಕೂಡ ಇವತ್ತು ಬಿ ಜೆ ಇರ್ತದೆ ಅನ್ನೋಂಥ ಮಾತನ್ನು ಹೇಳ್ತೇನೆ ಅದರೊಟ್ಟಿಗೆ ನಿಮ್ಮ ಎಲ್ಲ ಕಾ ಕಾರ್ಯಕರ್ತರ ಕಾಲುಗಳನ್ನು ನೀವು ಎಲ್ಲಿ ಇರ್ತೀರಿ ಅನ್ನೋಂಥದ್ದನ್ನು ನಮಗೆ ತಿಳಿಸಬೇಕಾಗ್ತದೆ ಯಾವ ಯಾವ ನಿಮ್ಮ ಪ್ರೆಸ್ ಕಾನ್ಫರೆನ್ಸನ್ನು ನೋಡಿದ್ರು ನಾ ನಾಲ್ಕು ಮೀಡಿಯಾ ಎದುರುಗಡೆ ಬಂದೆ ಕೂ ಕೂತರೆ ಸಾಕು ನೀವು ಕಡೆ ಅಷ್ಟಮಂಗಲ ಹಾಕಬೇಕು ಅಷ್ಟಮಂಗಲ ಹಾಕಬೇಕು ಅಂತ ನೀವು ಹೇಳ್ತೀರಿ ಯಾವುದಕ್ಕೋಸ್ಕರ ಅಷ್ಟಮಂಗಲ ಅದು ಮುಜರಾಯಿ ಇಲಾಖೆಗೆ ಸೇರಿದೆಯಾ ಹತ್ತು ಸಲ ಹೇಳಿದೆ ನಿಮಗೆ ಅದು ಪರಶುರಾಮ ತೀ ಬಾರ್ಕ್ ಪರಶುರಾಮ ತೀ ಬಾರ್ಕ್ ಎಷ್ಟು ಸಲ ಹೇಳಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ ಅಂತಂದ್ರೆ ಇನ್ನು ಯಾವ ಭಾಷೆಯಲ್ಲಿ ನಿಮ್ಗೆ ಹೇಳಬೇಕು ಅಷ್ಟಮಂಗಲ ಯಾಕೆ ಇರಬೇಕು ಅಷ್ಟಮಂಗಲ ಮೊದಲು ಇಡುದಾದ್ರೆ ನಿಮ್ಮ ಮನೆಯಲ್ಲಿ ಇಡಿ ಯಾಕಂತಂದ್ರೆ ನಿಮ್ಮ ಯಾವುದೇ ನಡವಳಿಕೆಗಳು ಇವತ್ತು ಸರಿಯಿಲ್ಲ ದಿನದಿಂದ ದಿನಕ್ಕೆ ನಿಮ್ಮ ವರ್ತನೆಗಳು ಬಲ ಬದಲಾಗ್ತಾ ಇದೆ ನಿಮ್ಮ ಅದರ ಬಗ್ಗೆ ನೀವು ಪರಶುರಾಮ ಥೀಮ್ ಪಾರ್ಕಿನ ಬಗ್ಗೆ ನೀವು ಮೊದಲು ಮಾಡಿದ ಕೆಟ್ಟ ಕೆಲಸ ಏನು ಅಂತಂದರೆ ಅಲ್ಲಿ ಹೋಗುವ ರಸ್ತೆಗೆ ನೀವು ಮಣ್ಣು ಹಾಕಿದ್ದು ಅದರ ಬಗ್ಗೆ ಕೇಳಿ ನೀವು ಆಶ್ರಮದ ನನಗೆ ಏನಾಗಿದೆ ಅಂತೇಳಿ ಆ ನಂತರ ಇನ್ನೊಂದು ಸಲ ಕೇಳಿ ಆವತ್ತು ನೀವು ಬಿಳಿ ಫೈರನ್ ಹಾಕೊಂಡು ನೀವು ಪೊಲೀಸ್ ಸ್ಟೇಷನ್ಗೆ ಹೋದ್ರಲ್ಲ ಬಡ ಶಿಲ್ಪಿಯ ಮನೆಗೆ ಅರೆಸ್ಟ್ ಮಾಡೋದಕ್ಕೆ ಆವಾಗ ಕೇಳಬೇಕಿತ್ತು ನೀವು ನನಗೆ ಯಾಕೆ ಈ ಬುದ್ಧಿ ಬಂತು ಅಂತೇಳಿ ನೀವೇನು ಪೊಲೀಸಾ ಅಥವಾ ಡಿಪಾರ್ಟ್ಮೆಂಟಾ ಯಾಕಲ್ಲಿ ಹೋದ್ರಿ ಆ ಬಡ ಶಿಲ್ಪಿಯ ಬಗ್ಗೆ ಯಾಕೆ ಅರೆಸ್ಟ್ ಮಾಡ್ ಮಾಡಬೇಕಾಗಿತ್ತು ನೀವು ಹದಿನೈದು ದಿವಸ ನೀವು ಜೈಲಲ್ಲಿ ಇಟ್ಟರಲ್ಲವ ನಾನು ನೀವು ಕೇಳ್ಕೊಳ್ಳಿ ಪ್ರಶ್ನೆ ಆ ಕೇಸ್ ಯಾಕೆ ಹಾಕ್ಸಿದ್ರಿ ನಿಮ್ಮ ನಿಮ್ದೇ ಕಾರ್ಯಕರ್ತರ ಮೂಲಕ ಆ ಆಬ್ಜೆಕ್ಷನ್ ಯಾಕೆ ಹಾಕ್ಸಿದ್ರಿ ಎಲ್ಲವೂ ಕೂಡ ಇವತ್ತು ಡಿಪಾರ್ಟ್ಮೆಂಟ್ ಮುಖಾಂತರನೇ ಮಾಡಿಸಿದ್ದು ಯಾರೂ ಕೂಡ ಪರ್ಸನಲ್ ಆಗಿ ಮಾಡಲಿಕ್ಕಾಗುದಿಲ್ಲ ಸುನಿಲ್ ಕುಮಾರ್ಗೂ ಆಗೋದಿಲ್ಲ ಅವು ಹೇಳಿದ್ರೆ ಹೇಳ್ತೀರಾ ಅದ್ರಲ್ಲಿ ಅವ್ಯವಹಾರ ಆಗಿದೆ ಹಾಗಾಗಿದೆ ಹೀಗಾಗಿದೆ ನಾನು ಮೊದಲಾಗೆ ಹೇಳ್ತೇನೆ ಅದಕ್ಕೆ ಸ್ಯಾಂಕ್ಷನ್ ಆಗಿರುವಂಥದ್ದು ದುಡ್ಡು ಕೇವಲ ಎರಡು ಕೋಟಿ ಅದರಲ್ಲಿ ರಿಲೀಸ್ ಆಗಿರುವಂಥ ದುಡ್ಡು ಕೇವಲ ಒಂದು ಕೋಟಿ ಆ ಒಂದು ಕೋಟಿಯಲ್ಲಿ ಎಷ್ಟು ಲಕ್ಷ ನಿಮಗೆ ಅವ್ಯವಹಾರ ಆಗಿದೆ ಕಂಡಿದೆ ಅದನ್ನು ನೀವು ಹೇಳಬೇಕಲ್ಲ ನೀವು ಹೇಳಿದರೆ ಹೇಳ್ತೀರಿ ಬ್ರಕ ನಿಮ್ಮ ಇನಿಷಿಯಲ್ ಎಮ್ ಇದರಲ್ಲಿ ಬರೀತೀರಿ ಉದಯ್ ಕುಮಾರ್ ಶೆಟ್ಟಿ ಬಿ ಇ ಟೆಕ್ ಬ್ರಕೆಟಲ್ಲಿ ಸ್ಟ್ರಕ್ಚರಲ್ ಏನದು ನಿಮ್ಗೆ ಅಷ್ಟು ಎಜುಕೇಷನ್ ಇದ್ದವರು ಎಷ್ಟು ಲಕ್ಷ ಅಲ್ಲಿ ಅವ್ಯವಹಾರ ಗೊತ್ತಿರಬೇಕಲ್ಲ ನಿಮಗೆ ಡಿಪಾರ್ಟ್ಮೆಂಟ್ ಹೇಳೀತಾ ಯಾವುದೇ ಇಲಾಖೆ ಹೇಳೀತಾ ಅಲ್ಲಿ ಯಾವ್ಯಾವ ಆಗಿದೆ ಅಂತೇಳಿ ನಿಮ್ಮದು ಫೈಬರ್ ಗ್ಯಾಂಗ್ ಎಲ್ಲವನ್ನೂ ಇಟ್ಕೊಂಡು ದಿನದ ದಿನ ದಿನಕ್ಕೆ ದೂಷಣೆಯೇ ಹಾಕ್ತೀರಿ ನೀವು ಒಂದು ಕೋಟಿಯಲ್ಲಿ ಎಷ್ಟೋ ವ್ಯವ ಆಗಿರ್ಬೋದು ನಿಮಗೆ ವರ್ಗಕಾರ ಗುಣಕಾರ ಗೊತ್ತಿಲ್ಲದೆ ಇರ್ಬೋದು ಆದರೆ ಕೂಡಿಸಿಕೊಳ್ಳೋದ್ರೂ ಬರ್ಬೇಕು ಗೊತ್ತಿರಬೇಕಲ್ಲ ನಿಮಗೆ ಯಾವತ್ತು ನೋಡಿದ್ರು ಬೇಡದನ್ನೇ ಮಾತಾಡೋದು ಯಾವತ್ತು ನೋಡಿದ್ರು ನಾಲ್ಕು ಮೀಡಿಯಾ ಎದುರುಗಡೆ ಬಂದರೆ ಯಾವಾಗಲೂ ನಿಮ್ಮದು ಮೀಡಿಯಾದ ಎದುರು ಬಂದು ಏನೋ ಮಾತಾಡ್ತಿರೋದು ಮೊದಲು ನೀವು ನಿಮ್ಮ ಮನೆಯಲ್ಲಿ ಅಷ್ಟಮಂಗಲ ಇಡಿ ನೀವು ಸಮಾಜಕ್ಕೆ ಹೇಳಬೇಡಿ ಇದು ಮುಜರಾಯಿ ಇಲಾಖೆ ಅಲ್ಲ ಇದು ಪರಶುರಾಮ ಥೀಮ್ ಪಾರ್ಕ್ ಇದನ್ನು ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೇನೆ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಇವತ್ತು ನಡೆಯುವ ನಡೆಯುವಂಥದ್ದು ನೀವು ಇಷ್ಟೆಲ್ಲ ಎಜುಕೇಷನ್ ಇದ್ದವರು ಮೂರು ನಾಲ್ಕು ಜನ ಸೋತಿದ್ದಾರೆ ನೀವು ಕೂಡ ಸೋತವ್ರೆ ಅದು ಕೂಡ ಗೊತ್ತಿರಲಿ ನೀವು ಬಿ ಎಂ ಟೆಕ್ ಆದವರಿಗೆ ನೀವು ಬಸ್ಸನ್ನು ನೀವು ಶುಭಾರಂಭ ಮಾಡ್ತೀರಿ ಅದಕ್ಕೆ ಕಾಯಿ ಹೊಡೆದು ಅದನ್ನು ನೀವು ಆರಂಭ ಮಾಡ್ತೀರಿ ನಿಮ್ಗೆ ಗೊತ್ತಿಲ್ವ ಅದು ಒಂದು ಎಮ್ ಎಲ್ ಎ ಮಾಡ್ಬೇಕನ್ನೋಂಥ ಕೆಲಸ ನೀವು ಯಾಕೆ ಮಾಡ್ತೀರಿ ನಿಮ್ಗೆ ಮೊದಲು ಬುದ್ಧಿರ್ಬೇಕಾಗಿತ್ತು ಅಂಗನವಾಡಿಯನ್ನು ಓಪನ್ ಮಾಡ್ತೀರಿ ನಿಮ್ಮಂತೆ ಏನು ಎರಡು ಮೂರು ಜನ ಸೋತವರಿದ್ದಾರೆ ಅವರು ಸಹ ಓಪನ್ ಮಾಡಿದರೆ ಹಾಗಾದರೆ ಎಮ್ ಎಲ್ ಎ ಗತಿ ಏನು ನೀವು ಅರ್ಥಕೊಂಡು ಕಾರ್ಕಳದ ಬಗ್ಗೆ ನಿಮಗೆ ಮನಸ್ಸಿದ್ರೆ ಕಾರ್ಕಳದ ಬಗ್ಗೆ ಒಳ್ಳೇದಾಗಬೇಕು ಅಂತಂದರೆ ನೀವು ಬಾಲ ಮುಚ್ಕೊಂಡು ಸುಮ್ಮನಿರಿ ಕಾರ್ಕಳ ಒಳ್ಳೆದಾಗತ್ತೆ ಎಲ್ಲೋ ಹೋಗಿ ಆಬ್ಜೆಕ್ಷನ್ ಹಾಕುವಂಥದ್ದು ಕೋರ್ಟಿಗೆ ಹಾಕುವಂಥದ್ದು ಯಾರೋ ಬಡ ಶಿಲ್ಪಿಯನ್ನು ಜೈಲಲ್ಲಿ ಇಡುವಂಥದ್ದನ್ನು ಇದನ್ನು ಯಾವುದನ್ನು ಮಾಡಲಿಕ್ಕೆ ಹೋಗಬೇಡಿ ಇದು ನಿಮಗೆ ಶೋಭೆ ಅಲ್ಲ ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ನಡವಳಿಕೆಯನ್ನು ಕಾರ್ಖಾನದಲ್ಲಿ ಸರಿಪಡಿಸ್ತೀರಿ ಅನ್ನುವಂಥ ನಂಬಿಕೆಯಿಂದ ನಾವೆಲ್ಲರೂ ಇದ್ದೇವೆ ಇರೋವಂಥ ಮಾತನ್ನು ಹೇಳ್ತಾ ಅದರೊಟ್ಟಿಗೆ ನಿಮ್ಮ ಬಿ ಜೆ ನಿಮ್ಮ ಕಾಂಗ್ರೆಸ್ನ ಹೈಕಮಾಂಡ್ ನಿಮ್ಮನ್ನು ನೋಡಿಯೂ ನಿಮ್ಮ ನಡವಳಿಕೆಯನ್ನು ನೋಡಿಯೂ ಸುಮ್ಮನಿದೆ ಅದೇ ಅದರ ಅರ್ಥ ನಿಮ್ಮನ್ನು ಯಾವುದೋ ಹಳ್ಳಕ್ಕೆ ದುಡ್ತಾರೆ ನೀವು ಇದೇ ರೀತಿ ಮಾಡ್ತಾ ಇರಬೇಕು ಅನ್ನುವಂಥದ್ದು ಅವರ ತಲೆಯಲ್ಲೂ ಇದೆ ಹಾಗಾಗಿ ನೀವು ಇದೇ ರೀತಿ ಮಾತಾಡಿ ಮಾತಾಡಿ ಇನ್ನು ಮುಂದೆ ನಿಮಗೆ ತಾಲೂಕ್ ಪಂಚಾಯತ್ ಸೀಟು ಸಿಗುವುದಿಲ್ಲ ಅನ್ನುವಂಥ ಮಾತನ್ನು ನಾನು ಮೊದಲಿಂದ ಹೇಳಿದ್ದೇನೆ ಈಗಲೂ ಅದಕ್ಕೆ ಬದ್ಧ ಬದ್ಧನಾಗಿದ್ದೇನೆ ಅದಕ್ಕೋಸ್ಕರ ನಿಮಗೆ ಈ ಜಾಗೃತಿಯ ಮಾತನ್ನು ನಿಮಗೆ ಹೇಳ್ತಾ ಇದ್ದೇನೆ